ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ blackstonecreation ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಎದ್ದೇಳ ಮೇಲೆ ಏನಿಯೋ.
ಅವ್ವಾರ ಯಾವಾಗ ಬಂದ್ರಿ?
ನಾ ಬಂದು ಬಹಳ ವರ್ಷ ಆಯ್ತು.
ಬಾಳ ವರ್ಷ ಆತ್ರಿ.
ಹ್ಮ್.
ಇಲ್ಲಿ ತ್ವಾಟಕ್ ಬಂದು ಎಷ್ಟೊತ್ತಾತು ಅಂತೀನಿ.
ಈಗ ಬಂದೆ.
ಹಾ,
ನೀನು ಕೆಲಸ ಮಾಡ್ಬಿಟ್ಟು ಹಾಯಾಗಿ ಮಲ್ಕೊಂಡಿಲ್ಲ.
ಏ ಕರೆಯಕ್ ಹೋಗಿದ್ರಿ, ಹಂಗ ಒಂದ್ ತಾಸು ಓಡಾಡಕತ್ತಿದ್ನ್ಯಾರಿ.
ಹ್ಮ್. ಬೆಳಗ್ಗೆ ಪೇಮೆಂಟ್ ಯಾರು ಕೊಡಲ್ಲ ನೀನು, ನೋಡು ಹುಷಾರಿ.
ಏ ಏ ಹಂಗಂಗ್ರಿ.
ಹೌದಿಲ್ಲ? ಇಲ್ಲ ಹೌದು ಹೌದು, ನಾನು ಕೇಳ್ಕೊಂಡು ಯಾರಾದ್ರೂ ಬಂದಿದ್ರೆ ಇಲ್ಲಿ?
ಇಲ್ಲ, ಇಲ್ಲಿ ಯಾರು ಬಂದಿಲ್ಲರಿ. ಹಾ, ಒಂದ್ ಬಂದಿತ್ರಿ, ಬಂದಿತ್ತ.
ಯಾರು?
ಒಂದ್ ಬೀದಿ ನಾಯಿ ಬಂದಿತ್ರಿ. ಹಚ್ಚ ಹಚ್ಚ ಕಲ್ಲು ಹೋಗದೆ ಓಡಿ ಹೋತು.
ಏ ಶಾಣೆ, ನಾನು ಕೇಳಿದ್ದು ನಾಯಿ ಎಲ್ಲ, ಮನುಷ್ಯರು ಯಾರಾದ್ರೂ ಬಂದಿದ್ರ?
ಮನುಷ್ಯರ ಇಲ್ಲಿ ನಾವು ಇಬ್ಬರು ಬಿಟ್ರೆ ಮತ್ತೆ ಯಾರು ಇಲ್ಲ ಬಿಡ್ರಿ, ಯಾರು ಇಲ್ರಿ.
ಯಾರು ಇಲ್ಲ? ಹ್ಮ್, ಸರಿ ಸರಿ, ನೀ ಮನೆಗೆ ಹೋಗು, ನಾ ಸ್ವಲ್ಪ ತೋಟ ಇಲ್ಲ ಸುತ್ತಾಡ್ಕೊಂಡು ಬರ್ತೀನಿ.
ಏ ಹೋಗುದು ಹೋಗುದಿಲ್ರಿ ನಾನು.
ಯಾಕೆ ಮರೆ?
ಕಬ್ಬಿಗೆ ನೀರ್ ಹಾಸ್ಬೇಕ, ಕಬ್ಬಿನ ಗದ್ದೆ ಒಣಗೈತಲ್ಲೇ.
ಅದಕ್ಕ ನೀರಾಗ್ತೀನ?
ಹ್ಞೂನ್ರಿ, ಸಾವ್ಕಾರ ಸಾವ್ಕಾರ ಹೇಳ್ಯಾರ್ರಿ.
ಯಾರು ಹೇಳಾರ? ಈಗ ಅವ್ವರು ಬೇಡ ಅಂತ ಹೇಳಕತ್ತಾರಲ್ಲ, ಹೋಗು ಮನೆಗೆ ಹೋಗು.
ಈಗ ಅಪ್ಪಾರ ನೀರ್ ಹಾಸ ಅಂತ ಹೇಳ್ಯಾರ್ರಿ, ಕಬ್ಬಿನ ಕಬ್ಬಿನ ಗದ್ದೆ ಒಣಗ್ತೈತೆ ಅಂತೇಳಿ.
ಅವ್ ಅಯ್ಯೋ, ಒಣಗ್ಲಿ, ಒಣಗಿದ್ರೆ ನಮ್ಮ ಗದ್ದೆ ಒಣಗುತ್ತೆ, ನಿನಗೇನ್ ತ್ರಾಸು?
ನನಗಾತು ಒಣಗಿ ನಿಮ್ದು ಒಣಗ್ತೈತೆ, ನನಗೇನ
ಅಟ್ಟೆ ಮತ್ತೆ ನಡಿ ನಡಿ. ಅಲ್ಲ, ಆರಕ್ಕೆ ಬರ್ತೀನಿ ಅಂದವ್ರು ಇನ್ನು ಯಾಕೆ ಬರ್ಲಿಲ್ಲ ಇವರು?
ಏನ್ ಆರು ಗಂಟೆಗೆ ಬಂದ್ರೆ
ಬೇಡ, ಮೂರಕ್ಕೆ ಬಾ.
ಆರು ಮೂರು ಒಂಬ ಆರು ಮೂರು ಒಂಬತ್ತು ಒಂಬತ್ತು ಕೂಸಿನ ಕಡಲವ್ವ ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ ಅವ್ವ ಇವನ್ಯಾರ ಕಬ್ಬಿನ ಪಡದಾಗ ಬರ್ತಾನ ಚಂದಕ ತಂದೇನ ತಂಗಿ ನೀರಿಗೆ ಬಂದ.
ನಾಳೆದೆಲ್ಲ ಇವತ್ತು ಮುಗಿಸ್ಬಿಡ. ನಡಿ ನಡಿ.
ಜಯ, ಬಂದು ಬಹಳ ಹೊತ್ತಾಯಿತೆ.
ಏನಿಲ್ಲ, ಈಗ ತಾನೇ ಬಂದು ನಿಮ್ ದಾರಿ ಕಾಯ್ತಾ ಇದ್ದೆ. ನೋಡಿ, ಇಲ್ಲಿಯ ವಾತಾವರಣ ಎಷ್ಟು ಪ್ರಶಾಂತವಾಗಿದೆ ಅಲ್ಲ?
ನಿಜ ಜಯ, ನಿನ್ನ ಮಾತು. ಸೂರ್ಯಾಸ್ತ ಸಮಯದಲ್ಲಿ ಗಿಳಿ ಕೋಗಿಲೆಗಳು ಗೂಡು ಸೇರುವಂತೆ ಸೂಸಿ ಬರುವ ತಂಗಾಳಿಗೆ ಅರಳಿ ನಿಂತ ದುಂಬಿಯನ್ನು ಹೂವನ್ನು ದುಂಬಿ ಬಂದು ಕಚ್ಚುವಂತೆ ಈ ನವಪ್ರೇಮಿಗಳ ಸಂಗಮಕ್ಕೆ, ಮಹಾಮಿಲನಕ್ಕೆ ಸಾಕ್ಷಿಯಾಗಿದೆ ಈ ಮಹಾಕೂಟ. ಅದು ಅಲ್ಲದೆ ಈ ಸೃಷ್ಟಿ ಸೌಂದರ್ಯದ ಮಧ್ಯ ನಿಂತಿರುವ ಈ ರೂಪ ರಾಶಿಯನ್ನ ನೋಡಿದವನ ಕಣ್ಣು ಕುಕ್ಕಿ ಮತ್ತೆ ಮೈ ಮರೆಯುವನು ನಿನ್ನ ಮೋಹದಲ್ಲಿ.
ಅಂದ್ರೆ ನೀವನ್ನುವಷ್ಟು ಸುಂದರಿನ ನಾನು?
ಜಯ, ಬರೀ ಸುಂದರಿ ಅಷ್ಟೇ ಅಲ್ಲ, ದೇವಲೋಕದ ಅಪ್ಸರೆ ನೀನು. ಅದಕ್ಕೆ ಕಾಡು ದಾರಿಯಲ್ಲಿ ಅಲೆದು ಬಂದು ನಿಂತಿರುವೆ ನಿನ್ನೆದುರಿಗೆ. ಜಯ, ನಿನ್ನೆದುರಿಗೆ ಬಂದು ನಿಂತಿರುವ ಈ ಪ್ರೇಮ ಗುಚ್ಛವನ್ನು ಸೇವಿಸಲು ಮೆಚ್ಚಿ ಬಂದವನಿಗೆ ಹೊಚ್ಚು ನಿನ್ನ ಪ್ರೇಮದ ಮುಸುಕಣ್ಣು.
ಉದಾಹರಣೆಗಾಗಿ ನಿಮಗೊಂದು ಮಾತು ಹೇಳ್ತೀನಿ. ಎರಡು ಕುದುರೆಯನ್ನ ಒಬ್ಬರೇ ಹತ್ತುವ ಪ್ರಯತ್ನ ಮಾಡಬಾರದು. ಯಾಕಂದ್ರೆ ಒಂದು ಕುದುರೆ ಹತ್ತಿ ದಣಿಸ ಹೋದ್ರೆ ಇನ್ನೊಂದು ಕುದುರೆ ಖಾಲಿ ಉಳಿಯುತ್ತೆ. ಆಗ ಅದು ಮನದಂತೆ ಮನಬಂದಂತೆ ತಿರುಗಾಡಿ ಮತ್ತೊಬ್ಬನ ಕೈ ಸೇರುತ್ತೆ. ಆಗ ಕುದುರೆ ಒಡೆಯನ ಮನಸ್ಸಿಗೆ ನೋವಾಗಬಹುದು. ಕಾರಣ, ಕುದುರೆ ಹತ್ತುವಾಗ ಆಳವಾಗಿ ವಿಚಾರ ಮಾಡಿ ಕುದುರೆ ಹತ್ತಿ.
ಛೇ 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 ಛೇ. ಏ ಜಯ, ನೀನಾಡೋ ಮಾತು ನಿಜ. ಆದ್ರೆ
ಆದ್ರೆ
ಆದ್ರೆ ಎರಡು ಕುದುರೆಯನ್ನು ಒಬ್ಬನೇ ಹತ್ತಬಾರದು ಎಂಬ ಉದಾಹರಣೆ ತಪ್ಪು. ಅದಕ್ಕೆ ಸರಿಯಾದ ಉದಾಹರಣೆ ಏನ್ ಗೊತ್ತಾ?
ಏನು?
ಒಂದು ಕುದುರೆಯನ್ನ ಇಬ್ಬರು ಹತ್ತಬಾರದು ಅಂತ ಅರ್ಥ.
ಯಾಕೆ?
ಯಾಕೆ ಗೊತ್ತಾ? ಒಂದೇ ಕುದುರೆಯನ್ನು ಇಬ್ಬರು ಹತ್ತಿದರೆ ಮುಂದೆ ಕುಳಿತವನು ಲಗಾಮು ಜಗ್ಗಿ ಹಿಡಿದರೆ ಹಿಂದೆ ಕುಳಿತವನು ಮೈ ಮೈ ಬಾಯಿ ಒಂದೇ ಚಾಟಿಯಿಂದ ಬೀಸುವನು. ಆಗ ಇಬ್ಬರ ಭಾರ ಸಹಿಸಲಾರದ ಈ ಕುದುರೆ ಸಂಕಟಕ್ಕೆ ಈಡಾಗುತ್ತದೆ. ಜಯಶ್ರೀ,
ಸಂಕಟಕ್ಕೀಡಾಗಬೇಕಾದ್ರೆ ಮುಂದೆ ಕುಳಿತವನು ಲಗಾಮು ಜಗ್ಗಿ ಹಿಡಿಯದಿದ್ರೆ ಹಿಂದೆ ಕುಳಿತವನಿಂದ ಕುದುರೆ ಚಾಟಿ ಇಟ್ಟು ತಿನ್ನುತ್ತಿರ್ಲಿಲ್ಲ, ಅದರ ಚಲನೆ ಹಾಗೇ ಮುಂದೆ ಹೋಗುತ್ತಿತ್ತು.
ಏ ಜಯ, ಲಗಾಮು ಜಗ್ಗಿ ಹಿಡಿಯದಿದ್ದರೆ ವೇಗವಾಗಿ ಓಡುವ ಈ ಕುದುರೆ ಮುಂದೆ ಹೋಗಿ ಯಾವುದಾದರೂ ಅಪಾಯಕ್ಕೆ ಈಡಾಗಬಹುದು.
ದುರಂತಕ್ಕೀಡಾಗುವುದನ್ನ ಹಿಂದೆ ಕುಳಿತವನು ತಪ್ಪಿಸಿ ಅದರ ಮೈ ತಿಕ್ಕಿ ಸಂತೈಸಿ ಮುತ್ತು ಕೊಡುವನು.
ಜಯ, ಮೈ ತಿಕ್ಕಿ ಮುದ್ದಿಸಲು ಅವನ ಸ್ವಂತದ್ದಲ್ಲ ಈ ಕುದುರೆ. ಒಡೆಯನ ಕಣ್ಣು ತಪ್ಪಿಸಿ ಮೈ ತಿಕ್ಕಿ ಮುದ್ದಿಸುವುದೊಂದೇ ನನ್ನ ಚಟ.
ನೋಡಿ, ಸಂಸಾರವೆಂದರೆ ಗುಡ್ಡುಗಾಡು ಪ್ರದೇಶವಿದ್ದಂತೆ. ಅಲ್ಲಿ ಕಲ್ಲು ಮುಳ್ಳುಗಳು ಉಂಟು, ಹಾವು ಚೇಳುಗಳು ಉಂಟು. ಕಲ್ಲು ಮುಳ್ಳು ತುಳಿದ್ರೆ ಕಾಲಿಗೆ ನೋವಾಗುತ್ತೆ, ಹಾವು ಚೇಳು ಕಚ್ಚಿದ್ರೆ ನಂಚೇರಿ ಸಾಯಬೇಕಾಗುತ್ತೆ.
ಜಯ, ನಿರಂತರವಾಗಿ ಅದೇ ಪ್ರದೇಶದಲ್ಲಿ ತಿರುಗುವವನಿಗೆ ಹಾವು ಚೇಳುಗಳ ಭಯವಿರುವುದಿಲ್ಲ.
ನಿಮ್ಮ ಮನಸ್ಸಿನ ಹತ್ರ ತಿಳಿಯಿತು. ಈ ಪ್ರೀತಿನ ಕೊನೆವರೆಗೂ ಉಳಿಸ್ಕೊಂಡು ಹೋಗ್ತೀರಾ?
ಉಳಿಸಿಕೊಳ್ಳಬೇಕೆಂದೇ ನಿನ್ನ ಬಳಿ ಬಂದಿರುವೆ ಜಯ. ಹಾ ಜಯ, ನಿನಗೆ ನಾನೇನೋ ತಂದಿರುವೆ.
ಏನ್ ತಂದಿದ್ದೀರಾ?
ಜಯ, ನಿನಗೋಸ್ಕರ ನಾನು ಈ ಸ್ವೀಟಿಗಾಗಿ ಈ ಸ್ವೀಟ್ ತಂದಿರುವೆ.
ಓಹೋ, ಸ್ವೀಟ್. ಸ್ವೀಟ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅಲ್ಲ, ನೀವು ನನಗೆ ಕೊಟ್ರಿ, ನಿಮಗೆ?